ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು entire, not only Mulbagal, Kolar, Karnataka, India, ಪ್ರಪಂಚದ ಎಸ್ಪೆಷಲಿ ಸೌತ್ ಆಫ್ರಿಕಾನೂ ನಮ್ಮ ತಾತ ಜಾತಿಪಿತ ಇವತ್ತು ಏನು ಆಶಿಸದೆ ಸ್ವಾತಂತ್ರ್ಯ ತಂದುಕೊಟ್ಟದಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ಮಹಾತ್ಮ ಗಾಂಧಿ ತಾತವರ ಜನ್ಮದಿನ. ಇದಕ್ಕೆ ಉದಾಹರಣೆ ಯಾವಾಗಲೇ ನಮ್ಮ ಗೌಡ ಹೇಳ್ದಂಗೆ ಅವರ ಸಿಂಪ್ಲಿಸಿಟಿ. ಆಮೇಲೆ ಒಂದೇ ಒಂದು ಈ ಇದರಲ್ಲಿ ಹೇಳ್ಬೇಕಪ್ಪ ಅಂದ್ರೆ, ಈ ಪ್ರೆಸೆಂಟ್ ಪಾಲಿಟಿಕ್ಸ್ಗೆ ಅವರು ಆದರ್ಶ ಆಗಬೇಕು. ಏನಕ್ಕಪ್ಪ ಅಂದ್ರೆ, ವಂದೇ ಮಾತರಂ ಅಂತ ಸ್ಲೋಗನ್ ಮಾಡಿದೆ ಅವರು ನಮ್ಮ ಜಾತಿ ಪಿತರು. ವಂದೇ ಮಾತರಂ ಅಂದ್ರೆ ಈ ಶೋಸ್ ಎಲ್ಲ ಒಂದೇ ಜಾತಿ ಇರಬೇಕು ಅಂತ. ಇವಾಗ ನಮ್ಮ ನಾಯಕ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, I do sorry to say this word, ಯಾಕಂದ್ರೆ ನೂರ ಐವತ್ತೈದು ವರ್ಷ ಆಗಿ ನೂರ ಐವತ್ತ ಎಂಟು ವರ್ಷ ಬಂದಿದ್ದು ನಾವಿನ್ನ ಜಾತಿ ಜಾತಿ ಅಂತ ಹೋಗ್ತಾ ಇದ್ವಿ. ಈ ಪುಣ್ಯಾತ್ಮ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ಒಟ್ಟಾಗಿ ಬದುಕಬೇಕು, ಒಟ್ಟಾಗಿ ಬಾಳಬೇಕು, ಒಂದಾಗಿ ಹೋಗಬೇಕು ಅನ್ನುವ ಸದುದ್ದೇಶದಿಂದ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ರು. ನಾವೇನ್ ಮಾಡ್ತಾ ಇದೀವಿ ಅದು ಹೇಳ್ಬೇಕಾಗಲ್ಲ, ಮೀಡಿಯಾ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಇದಕ್ಕೆ ನೆಕ್ಸ್ಟು ಏನು ಬರ್ತಾ ಇದೆ ಅಮ್ಮ, ನೆಕ್ಸ್ಟ್ ಪೀಳಿಗೆ ಇದಕ್ಕೆಲ್ಲ ನಾಂದಿ ಆಗ್ಬೇಕು. ಇವೆಲ್ಲ ಇಂಡಿಯನ್ಸ್ ಅಂತ ಯಾವತ್ತು ಬರ್ತದೋ ಆವತ್ತು ಏನು ಇವತ್ತು ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಸ್ವಚ್ಛತೆ ಮಾಡಿಸೋದು ಕಸ ಗುಡ್ಸ ಅಲ್ಲ, ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ತೆಗಿಬೇಕು. ಪ್ರತಿಯೊಬ್ಬ ಲೀಡರ್ಸು ಆ ಕಲ್ಮಶ ತೆಗೆದೇನೆ ಪೊರಕೆ ತಗೊಂಡು ತೆಗೆದು ಫೋಟೋ ಹಾಕೊಂಡ್ಬಿಟ್ರೆ ಆಗಲ್ಲ. ಮಹಾನ್ ಭಾವನೆ, ದಯವಿಟ್ಟು ಆ ಒಳಗಿರುವ ಕ್ಲೀನ್ ಅನ್ನ ತದ್ ಬಿಸಾಕಿ ಸದ್ಭಾವನೆಯಿಂದ ಒಳ್ಳೆ ಮನಸ್ಸಿಂದ go with white paper, not only paper, ನಿಮ್ಮ ಹಾರ್ಟ್ ಹಂಗೆ ಇರಬೇಕು. ಆವಾಗ್ಲೇನೆ ನಮ್ಮ ಪಿ ಜಾತಿ ಪಿತಾಗೆ ನಮೂನೆ ಕೊಟ್ಟಂಗೆ ಆಗುತ್ತೆ. ಇನ್ನೊಬ್ಬ ಮಹಾನುಭಾವ ನಾಲ್ಕೂವರೆ ಅಡಿ ಅಷ್ಟೇ ಇದ್ದಿದ್ದು ನಮ್ಮ ಪ್ರೈಮ್ ಮಿನಿಸ್ಟ್ರು, ಅಷ್ಟೇ ಫೋರ್ ಅಂಡ್ ಹಾಫ್ ಫೀಟ್ ಇದ್ದಿದ್ದು ಅವರು, ತೂಕ ಹಾಕಿದ್ರೆ ಎಪ್ಪತ್ತು ಕೆಜಿ ಬರಲ್ಲ. ಅವರ ಭಾವನೆಯನ್ನ ಐದು ಪರ್ಸೆಂಟು ನಾವು ಇವಾಗ ಅಳವಡಿಸ್ಕೊಂಡು ಹೋದ್ರೆ ಸಾಕು ನಮಗೆ. ಟು ಬಿಲ್ಡ್ ಬೇದ ಅಂತೀವಿ ನಾವು ದೇಶ ಕಟ್ತಾ ಇದೀವಿ ಅಂತ. ದೇಶ ಕಟ್ಟೋಕ್ ಮುಂಚೆ ಫಸ್ಟ್ ನಮ್ಮ ನಮ್ಮ ಏನಿದೆ ಕಲ್ಮಶ ತೆಗ್ದು ಬಿಸಾಕಿ ಎಲ್ಲ ಒಟ್ಟಾಗಿ ಹೋದ್ರೆ ಆವಾಗ ಏನಾಗುತ್ತೆ, ವಂದೇ ಮಾತರಂಗೆ ನಾವು ಬೆಲೆ ಕೊಟ್ಟಂಗೆ ಆಗುತ್ತೆ. ಏನಿವತ್ತು ಪ್ರೈಮ್ ಮಿನಿಸ್ಟರ್ ಕೆಲಸ ಮಾಡಿ ಅತಿ ಕಡಿಮೆ ದಿನದಲ್ಲಿ ಕೆಲಸ ಮಾಡುವಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಹೇಬರು ಅಷ್ಟೇ ನೀಟಾಗಿ, ಎಷ್ಟು ದಿವಸ ಇಂಪಾರ್ಟೆಂಟ್ ಅಲ್ಲ, ಎಷ್ಟು ವರ್ಷ ನಾ ಇದ್ದೇನೆ ಮಾಡಿದೆ ಅಂತಲ್ಲ, ಇದ್ದಿದ್ದ ದಿವಸದಲ್ಲಿ ಅಚ್ಚುಕಟ್ಟಾಗಿ ಮಾಡುವಂತ ನಮ್ಮ ಪ್ರಧಾನಮಂತ್ರಿಗಳು ಅವರಿಗೆ ದಾರಿ ಕೊಟ್ಟು ಆ ಇದೆಲ್ಲ ಕೊಟ್ಟರುವಂತ ಮ- ನಮ್ಮ ಮಹಾತ್ಮ ಗಾಂಧಿ ಅವರಿಗೆ ನನ್ನ ನಾಯಕರ ಒಂದೇ ಒಂದು ದಯವಿಟ್ಟು. ಹಾಗಾಗಿ ಇವತ್ತು ಇಡೀ ಪ್ರಪಂಚದಲ್ಲೇ ನಮ್ಮ ಎಸ್ಪೆಷಲಿ ಇಂಡಿಯಾದಲ್ಲಿ ಏನಾಗುತ್ತಪ್ಪ ಅಂದ್ರೆ, ಫಸ್ಟ್ ಸ್ಲೋಗನ್ ಮಾಡಿದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ. ಜೈ ಜವಾನ್ ಅಂದ್ರೆ ದೇಶ ಕಾಪಾಡೋರು, ಜೈ ಕಿಸಾನ್ ಅಂದ್ರೆ ದೇಶಕ್ಕೆ ಅನ್ನ ಕೊಡುವಂತ ರೈತ. ಒಬ್ಬ ರೈತನ್ನ, ಒಬ್ಬ ಸೋಲ್ಜರನ್ನ ಸಮನಾಗಿ ನೋಡುವಂತ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಹೇಬರು. ಹಂಗಾಗಿ ಇವತ್ತು ನಮ್ಮ ಪುಣ್ಯ ಅವನ್ ಸಸ್ಬೇಕಾದ್ರೆ ಅವ್ರು. ಯಾಕಂದ್ರೆ ಇವತ್ತು ಸುಮ್ಮನೆ ಓನರ್ ಹಾಕಿ ಪೂಜೆ ಮಾಡಿ ಮಾಡೋದು ಅದು ಇಂಪಾರ್ಟೆಂಟ್. ನಾನು ಅನ್ನೋದು ಬಿಡಬೇಕು, ನಾವು ಅನ್ನೋದು ಬರಬೇಕು. ಆವಾಗಲೇ ದೇಶ ಉದ್ಧಾರ ಆಗುತ್ತೆ. ಈ ಒಗ್ಗಟ್ಟು ಹಿಂಗೆ ಇಡ್ತಾ ಇದೆ. ಹಂಗಾಗಿ ವಂದೇ ಮಾತರಂ ನಾವು ಬೆಲೆ ಕೊಡ್ಬೇಕಾದ್ರೆ ಮುಂಬರುವ ದಿನಗಳಲ್ಲಾದ್ರೂ ಕನಿಷ್ಠ ಪಕ್ಷ ಈ ವಂದೇ ಮಾತಿಗೆ ಬೆಲೆ ಕೊಟ್ಟಂಗೆ ಮಾತಾಡಬೇಕು. ಅದಕ್ಕೆಲ್ಲ ನಾನು ಮುಂದೆ, ಯಾಕಂದ್ರೆ ನಾವಾಗ ಹೇಳ್ದಂಗೆ ಪದೇ ಪದೇ ರಿಪೀಟ್ ಮಾಡೋಕ್ಕಾಗಲ್ಲ. ಏನು ಇವತ್ತೆಲ್ಲ ಒಂದು ಅವಕಾಶ ಕೊಟ್ಟಂತ ನಿಮ್ಮ ಮಾಧ್ಯಮ ಮಿತ್ರರಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಗಾಂಧಿ ತಾತನ ನೆನೆಸ್ಕೊಳ್ಳುವಂತ ಸೌಭಾಗ್ಯ ನಮ್ಗೆ ಸಿಕ್ಕಿದೆ. ಹಂಗಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಹೇಬರಿಗೆ, ಗಾಂಧಿ ತಾತ ಅವರಿಗೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಶುಭ ಕೊಡ್ತಾ ಇದ್ದೀವಿ.